Rising up to the sky. I own the night.
ಪದವು ಕಾನಡ್ಕ ಪದವು ಕಾನಡ್ಕ ರೇವಿಡಿಸೋದರ್ನ ಬಲದ ಮಲ್ಲ ಒಂಜನೇ ನಂಬರ್ದರ್ಲು. ಆ ಎಂಚ ಬಲ್ತೇರಿತ್ತೆ ಹನ್ನೆರಡು ಹದಿನೆಂಟು ಟ್ವೆಲ್ ಪಾಯಿಂಟ್ ಒನ್ ಏಟ್.
ಶೆಟ್ಟಿ ಎದುಕೊಂದಿಲ್ಲ.
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲದ ಮಲ್ಲ ರಟನೆ ನಂಬರ್ದರ್ಲು. ನಂದಳಿಕೆ ಬಿ ಯಾವ ಯಾವ ಪೆಟ್ ಪೆಟ್ ಪೆಟ್.
ಅಣ್ಣ ವಾಹನ ಮಾಲಕ
ಬೆಳವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ರನ ಎಲ್ಲು ಮಾತ್ರ ಭತ್ತ. ಬೆಳುವಾಯಿ ನಂದಳಿಕೆ ಶ್ರೀಕಾಂತ್ ಭಟ್ನ ಬಲದಮಲ್ಲ ಮೊದಲನೇ ನಂಬರದೆಲ್ಲು. ನಂದಳಿಕೆ ಸಿ ನಂದಳಿಕೆ ಯಾವ ಪೆಟ್ಟಿಯೋ ಪೆಟ್ಟಿಯೋ. ಹಾ ಕೊಳಚೂರು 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 ಕುಂಡಟ್ಟು ಸುಕುಮಾರ್ ಶೆಟ್ರ ಬಲದಮಲ್ಲ ರಡ್ಡನೇ ನಂಬರದೆಲ್ಲು ಕೊಳಚೂರು ಬಿ. ಏನೆ
ಎ ಕೊಳಚೂರು ಕೊಂದಟ್ಟು ಎ
ಹನ್ನೊಂದು ಬಿಂದು ಎಂಟು ಎಂಟು eleven point eight eight second one twenty five meter. Koti correct ಬರೋದಿಲ್ಲ ಚಾನ್ಸರ್ಲು ಮೊಳಹಳ್ಳಿ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡರ್ನ ಮೊಳಹಳ್ಳಿ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡರ್ನ ಬಲದ ಮಲ್ಲ ಹನ್ನೆರಡು ನಲವತ್ತೇಳು ಟ್ವೆಲ್ ಪಾಯಿಂಟ್ ಫೋರ್ ಸೆವೆನ್. ಕೊಳಕೆ ಇರುವತ್ತು ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಬಲವಲ್ಲ ಒಂದನೇ ನಂಬರ್ದಲ್ಲಿ ಕೊಳಕೆ ಇರುವತ್ತೂರು A twelve point five eight ಹನ್ನೆರಡು ಬಿಂದು ಐದು ಎಂಟು. ಹಾ ಪದವು ಕಾನಡ್ಕ ಪ್ರೇಮಿಡಿ ಸೋದರ್ನ ಬಲವಲ್ಲ ಎರಡನೇ ನಂಬರದ. ಹಾ ಪದವು ಕಾನಡ್ಕ ಬಿ ಯಾವನ ಪೆಟ್ಟೆ ಹನ್ನೆರಡು ಅರವತ್ತ ಮೂರು ಟ್ವೆಲ್ ಪಾಯಿಂಟ್ ಸಿಕ್ಸ್ ತ್ರೀ.
ಕೊಳಕೆ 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 ಇರುವತ್ತೂರು ಭಾಸ್ಕರ್ ಸುಬ್ಬ ಕೋಟೆ ಅಂದ್ರೆ ಬಲ್ಲದ ಮಲ್ಲ ರಟನೆ ನಂಬರದಲ್ಲೂ ಚಾನ್ಸ್ ಇರಲು ಕೊಳಕೆ ಇರುವತ್ತು ಓ
ಕರಿನ ಕಂಬಳದ ಒಂದನೇ ಬಹುಮಾನ. ಕರಿನ ಕಂಬಳದ ಒಂದನೇ ಬಹುಮಾನ.
ಟ್ವೆಲ್ ಪಾಯಿಂಟ್ ಒನ್ ಜೀರೋ ಹನ್ನೆರಡು ಹತ್ತು. ಜಗದೀಶ್ ಗಣೇಶ್ ಆಚಾರ್ಯನ ಬಲದ ಮಲ್ಲ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಹನ್ನೆರಡು ಬಿಂದು ಮೂರು ಒಂದು ಟ್ವೆಲ್ ಪಾಯಿಂಟ್ ತ್ರೀ ಒನ್.
ಎರಡನೇ ನಂಬರ್ ಚಾನ್ಸಲರ್
ಹರೇಕಳ ಕೈಡೆಯಲು ಗುತ್ತು ಮಿಥುನ್ ಎಂ ರೈಕ್ಲ ರಡ್ನೇ ನಂಬರ್ದಲ್ಲೂ ಯಾವ ಯಾವ ಪೆಟ್ಟಿಯಾವು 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 ಹರೇಕಳ ಬಿ ಹದಿಮೂರು ಸೊನ್ನೆ ನಾಲ್ಕು. ಇರುವಾಯಲ್ ಸಾರ್ವಜನಿಕ ಗಣೇಶೋತ್ಸವ ಜವಣೆ ಇರುವಾಯ್ ಸಾರ್ವಜನಿಕ ಗಣೇಶೋತ್ಸವ ಜವಣೆರ್ನ ಬಲದ ಮಲ್ಲ ಇರಲು ಚಾನ್ಸ್ ಇರಲು ಹನ್ನೆರಡು ಪಾಯಿಂಟ್ ಒಂದು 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 ಟ್ವೆಲ್.
ಸೃಜನ್ ಸತೀಶ್ ಮಡಿವಾಳನ ಬಲಮಲ್ಲ.
ಹಾ moodbidri ಹೊಸಬೆಟ್ಟು ಅಟ್ಯಾರ ಪದವು ಸೃಜನ್ ಸತೀಶ್ ಮಡಿವಾಳ್ರನ ಬಲದ ಮಲ್ಲ ಚಾನ್ಸ್ ಇರ್ಲು moodbidri ಹೊಸಬೆಟ್ಟು ಅಟ್ಯಾರ ಪದವು ಯಾವ ಪೆಟ್ಯಾವು ಹದಿಮೂರು ಎಪ್ಪತ್ತೈದು ತರ್ಟೀನ್ ಪಾಯಿಂಟ್ ಸೆವೆನ್ ಫೈವ್.
ಮನೆ ಆನಂದ ದೇವಾಡಿಗರನ್ನ ಬಲದ ಮಲ್ಲ.
ಹಾ ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ ಆನಂದ ದೇವಾಡಿಗರ್ನ ಚೆನ್ನೈ ಕರೆದು ಬರೋದಿಲ್ಲ ಚಾನ್ಸ್ ಇರ್ಲು ಬಲದ ಮಲ್ಲ ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ ಆನಂದ ದೇವಾಡಿಗರ್ ಹದಿಮೂರು ಇಪ್ಪತ್ತೊಂದು Thirteen point two one.
ಬಾಂಧವರು ಐಟು ಒಂದು ಬಲ್ಲೆ.
Chennai ಆ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ಬಲದ ಮಲ್ಲ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಏ ಯಾವ ಪಟ್ಟಿಯಾವು ಹನ್ನೆರಡು ಬಿಂದು ಎರಡು ಎಂಟು ಟ್ವೆಲ್ ಪಾಯಿಂಟ್ ಟೂ ಏಟ್. ಕೋಟಿ ಕರೆಕ್ಟ್ ಬಿಡ್ತೇವೆ ನಂದಳಿಕೆ ಶ್ರೀಕಾಂತ್ ಭಟ್ನ ಬಲದ ಮಲ್ಲ ಒಂದನೇ ನಂಬರದಲ್ಲೂ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ನ ಎ ಹನ್ನೆರಡು ಹದಿನೇಳು ಟ್ವೆಲ್ ಪಾಯಿಂಟ್ ಒನ್ ಸೆವೆನ್. ಆ moodbidri ಹೊಸಬೆಟ್ಟು ಮಾರು ಗೋಪಾಲಕೃಷ್ಣ ಭಟ್ರನ ಎರ್ಲು ಮಾತ್ರ ಭಕ್ತ moodbidri ಹನ್ ಹದಿನಾಲ್ಕು ಎಪ್ಪತ್ತೇಳು. ನಂದಳಿಕೆ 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 ಶ್ರೀಕಾಂತ್ ಭಟ್ನ ಬಲದ ಮಲ್ಲ ಎರಡನೇ ನಂಬರದಲ್ಲೂ Nandalike B twelve point zero six ಹನ್ನೆರಡು ಬಿಂದು ಸೊನ್ನೆ ಆರು. ಕೊಳಚೂರು ಕೊಂಡೊಟ್ಟು ಕೊಳಚೂರು ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟರ ಬಲದ ಮಲ್ಲ ಎರಡನೇ ನಂಬರದಲ್ಲೂ ಕೊಂಡೊಟ್ಟು ಬಿ ಹನ್ನೆರಡು ಸೊನ್ನೆ ಮೂರು, ಟ್ವೆಲ್ ಪಾಯಿಂಟ್ ಜೀರೋ ತ್ರೀ. ನೆ ಬೀಮ್ಗ ಒಂಚೂರು ತೊಂದರೆ ಹಾಕೊಂಡು ಆ ಬೀಮ್ದ ಎದುರು ಎರಡು ಉಂಟೋಡ ಉಂಟೋಡ್ಚಣ್ಣ ಲೇಸರ್ ಬೀಮ್ ಬಾಕಿ ನಾಕಲ್ ಬರೋಡಣ್ಣ.
ಕೈಲೇಲು ಗುತ್ತು ಮಿಥುನ್ ಎಂ ರೈಕಲ್ನ
ಹರೇ ಕಡ ಕೈಡೆಯಲ್ಲಿ ಗೊತ್ತು ಮಿಥುನ್ ಎಂ ರೈಕ್ನ ಒಂದನೇ ನಂಬರದಲ್ಲೋ. ಹಾ ಯಾವ ಬೆಟ್ಟಿಯೋ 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 ಟ್ವೆಲ್ ಪಾಯಿಂಟ್ ಟೂ ಏಟ್, ಹನ್ನೆರಡು ಬಿಂದು ಎರಡು ಎಂಟು. ಚೆನ್ನೈ ಕರೆಕ್ಟ್ ಯಾರು
ಹತ್ತು ಓಟಿಗರಿಗೆ
ಕೋಟಿ ಕರೆಕ್ಟ್. ಹಾ ಕುಡಿಯದ.
ಅಲ್ಲಪ್ಪ.
ಹಾ ಕೊಳಚೇರಿ ಒತ್ತು ಐನೂರು ಎ ಟ್ವೆಲ್ ಪಾಯಿಂಟ್ ತ್ರೀ ಸೆವೆನ್, ಹನ್ನೆರಡು ಮೂವತ್ತೇಳು.
ಕೊಳಕೆಯಲ್ಲಿ ಒತ್ತೂರು ಏನಂತೇಳಿ ಶಂಕರ ಶಾಂಪೂಜಾರನ ಬಲ್ಲ ಮಲ್ಲ ರಡ್ಡನೇ ನಂಬರ್ದ ಚಾನ್ಸ್
ಕೊಳಚೇರಿ ಒತ್ತು ಐನೂರು ಶಂಕರ ಶಾಂಪುಜರ್ನ ಬಲ್ಲದ ಮಲ್ಲ ಒಂದನೇ ನಂಬರ್ದೆಲ್ಲು ಬಿ ಎರಡನೇ ನಂಬರ್ದೆಲ್ಲು ಹನ್ನೆರಡು ಐವತ್ತೇಳು.
ಚಾನ್ಸ್.
ಆ ನಂದಳಿಕೆ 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 ಶ್ರೀಕಾಂತ ಭಟ್ರ ಬದಲು ಬಲ್ಲ ಮೂರನೇ ನಂಬರದಲ್ಲಿ ನಂದಳಿಕೆ ಸಿ ಹನ್ನೊಂದು ಎಪ್ಪತ್ತು, ಲೆವೆನ್ ಪಾಯಿಂಟ್ ಸೆವೆನ್ ಜೀರೋ.
ಜೋಡುಕರೆ ಕಂಬಳದ ವೇದಿಕೆ ಜೊತೆ ಒಂದು ಬೇರು D C P law Siddharth Goyal I P S.
ಹಾ Moodbidri Hosabettu Erimar Gopalakrishna ಭಟ್ರ ಬಲ್ಲಮಲ್ಲ moodbidri ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ ಹನ್ನೆರಡು ಎಪ್ಪತ್ತು, ಟ್ವೆಲ್ ಪಾಯಿಂಟ್ ಸೆವೆನ್ ಜೀರೋ. ಓ.
ಚೆನ್ನೈ ಕಡಾರ್ಮಪುರ ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಬಲವಲ್ಲ ಚಾನ್ಸಲರು ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಹನ್ನೆರಡು ನಲವತ್ತಾರು.